Hello guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೇಗೆ ಮಾಡಿದ್ರಿ ಎಲ್ಲ ಯುಗಾದಿ ಹಬ್ಬ? ಸೊ ಇವತ್ತು ಹೊಸ್ತಡ್ಕು. ಸೊ ಎಲ್ಲರೂ ಚೆನ್ನಾಗಿ ತಿಂದ್ರಿ ಅಂತ ಅನಿಸುತ್ತೆ.
ಹೇಳು, 1 2 3
ಸೊ ಹೇಗಾಯಿತು ಹಬ್ಬ? ಸೊ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
6
ನಿಮ್ಮ ಕನಸೆಲ್ಲ ನನಸಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ಕೋರ್ಕೋತೀನಿ.
6 7 8.
And welcome back to my YouTube channel.
ಏನ ತಾನೆ ನೀನು ಜೋಡಿಸ್ಬೇಕು ತಾನೆ? ನಾನು ಜೋಡಿಸಲ್ಲ, ನೀನೇ ಜೋಡಿಸು. ಜೋಡಿಸಿದ್ನಲ್ಲಮ್ಮ.
ಜೊತೆಗೆ ABCD ಜೋಡಿಸು ಅಂತ ಹೇಳಿದ್ರೆ ಅವಳು ನಮಗೆ ಕೊಡ್ತಾ ಇದ್ದಾಳೆ ಜೋಡ್ಸೋಕ್ಕೆ.
ಗೊತ್ತಾಯ್ತಲ್ಲ
ಅವಳು ಜೋಡಿಸಿರೋದನ್ನ ತೆಗಿತಾಳಂತೆ, ನಾನು ಜೋಡಿಸಿ ಕೊಡಬೇಕಂತೆ. ಸೊ ಎಷ್ಟು ಹಠ ಮಾಡಿದ್ಲು, ಹೇಗೆಲ್ಲ ತಲಾಟೆ ಮಾಡಿದ್ಲು ಅಂತ ನೋಡಿ ಈ ವಿಡಿಯೋದಲ್ಲಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ.
ಇದನ್ನ ಯಾಕೆ ಇಲ್ಲಿಟ್ಟಿದ್ಯಾ?
ಸೊ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಅವಳು ತರಲೇನ.
ನೀ ಎಲ್ಲ ಹಾಕ್ದೆ? ಹ್ಞೂ ತಾ, ಜೋಡಿಸಿದ್ದೀನಿ. ಈ ಎಲ್ಲ ಹಾಕಿದ್ಯಾ ಹುಡುಕು, ಆಯಿತಾ? ಆಟಾಡ್ ನೀನು, ನಾನು ಪಾಚಿ ಮಾಡ್ತೀನಿ. ಜೋಡಿಸ್ಕೊಟ್ನಲ್ಲ, ಜೋಡ್ಸು ನೀನು. ಜೋಡಿಸಿದ್ಯಲ್ಲ, ಜೋಡಿಸ್ ನೀನೇ. ನನ್ನ ಕೈಯಲ್ಲಿ ಆಗಲ್ಲ. ಯಾವುದು ತೋರಿಸು, ತೋರಿಸು ಯಾವುದನ್ನು ಕಾಣ್ತಿಲ್ಲ ನನಗೆ. ಈ ಕಡೆ ಬಾ, ಈ ಕಡೆ ಬಂದು ತೋರಿಸು. ಈ ಕಡೆ ಇಲ್ಲ, ಆ ಕಡೆ ಬಂದು ತೋರಿಸು. ಯಾವ್ದು ತೋರಿಸ್ಬೇಕು? ಯಾವುದು?
ಜೋಡಿಸು, ನೀನೇ ಜೋಡಿಸ್ತಿದ್ಯಲ್ಲ. ನಾನು ಜೋಡಿಸಲ್ಲ, ನನ್ನ ಕೈಯಲ್ಲಿ ಆಗಲ್ಲ. ನೀನೇ ಜೋಡಿಸೋದು, ನಿನಗೆ ತಾನೇ ಜೋಡ್ಸಕ್ ಕೊಟ್ಟಿರೋದು. ಎಸ್ಸಲ್ಲಿ ಅಂತ ಜೋಡಿಸ್ಕೊಟ್ಟಿದ್ದೆ ತಾನೇ. ನೋಡಿಲ್ಲ, ಆಲ್ರೆಡಿ ಏನು ಮಾಡಿಕ್ಕಿದ್ಯಾ? ನಿಂಗೆ ಜೋಡ್ಸಕ್ ಕೊಟ್ನಾ ಇಲ್ಲ ಜೋಡ್ಸೋದನ್ನ ತೆಗಿಯಕ್ ಕೊಟ್ನಾ? ಆ ನೋಡಿ ಹೆಂಗ್ ಮಾಡಿದ್ಯಾ. ನೀನ್ ಜೋಡ್ಸೋದು, ನಾನ್ ಜೋಡ್ಸೋದಾ? ನಾನ್ ಜೋಡ್ಸೋದು ನೀನ್ ಹಾಳು ಮಾಡೋದು, ನಾನ್ ಜೋಡ್ಸೋದು ನೀನ್ ಹಾಳು ಮಾಡೋದು ಅಲ್ಲ ಅಲ್ವಾ? ನಾನ್ ಜೋಡ್ಸೋದು ನೀನ್ ಹಾಳು ಮಾಡೋದು. ನೀನೇ ಜೋಡ್ಸೋಗು, ನಾನ್ ಜೋಡ್ಸಲ್ಲ.